ಬಾಂಗ್ಲಾದೇಶದಲ್ಲಿ ಒಂದು ರೀತಿಯ ರಾಜಕೀಯ ಪ್ರಕ್ಷುಬ್ಧ ಪರಿಸ್ಥಿತಿ ಇದೆ. ಅಲ್ಲಿ ಮಧ್ಯಂತರ ಸರ್ಕಾರದ, ಯೂನುಸ್ ಅವರ ನೇತೃತ್ವದ ಮಧ್ಯಂತರ ಸರ್ಕಾರದ, ಶೇಖ್ ಹಸೀನಾ ಅವರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪತನವಾಗಿ ಅವರು ಭಾರತಕ್ಕೆ ಪಲಾಯನವಾದ ನಂತರದಲ್ಲಿ ಬಂದಿರೋ ಮಧ್ಯಂತರ ಸರ್ಕಾರ ಭಾರತ ವಿರೋಧಿಯಾಗಿ ಕೆಲಸ ಮಾಡ್ತಿದೆ ಅನ್ನೋ ಅಭಿಪ್ರಾಯಗಳಿದೆ. ಜೊತೆಗೆ ಅಲ್ಲಿ ವಿದ್ಯಾರ್ಥಿ ದಂಗೆ ಏನಾಯ್ತು, ಆ ದಂಗೆಯನ್ನ ಮುನ್ಸಿ ಮುನ್ನಡೆಸಿದ್ದಂತ ಹಾದಿ ಹತ್ಯೆಯ ನಂತರದಲ್ಲಿ, ಉಸ್ಮಾನ್ ಶರೀಫ್ ಹಾದಿ ಹತ್ಯೆಯ ನಂತರ ಭಾರತ ವಿರೋಧಿ ಚಟುವಟಿಕೆಗಳು ಹೆಚ್ಚಾಗ್ತಾ ಇದೆ. ಇಲ್ಲಿವರೆಗೆ ಒಟ್ಟು ಮೂವರು ಅಲ್ ಅಲ್ಲಿನ ಅಲ್ಪಸಂಖ್ಯಾತರು ಅಂತಂದ್ರೆ ಹಿಂದೂಗಳ ಹತ್ಯೆ ಆಗಿದೆ. ನಿನ್ನೆ ಸಂಜೆ ಕೂಡ ನಿನ್ನೆ ಸಂಜೆ ಒಂದು ಹತ್ಯೆ ಆಗಿದೆ. ಆ ಮೊದಲು ಸಾಮ್ರಾಟ್ ಹತ್ಯೆ ಆಗಿತ್ತು, ಅದಕ್ಕಿಂತ ಮುಂಚೆ ಚಂದ್ರದಾಸ್ ಹತ್ಯೆ ಆಗಿತ್ತು. ನಿನ್ನೆ ಇನ್ನೊಬ್ಬ ಹಿಂದುವಿನ ಹತ್ಯೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿದೆ. ಇದರ ನಡುವೆ ಇವತ್ತು ಆ ಬಾಂಗ್ಲಾದೇಶದಲ್ಲಿ ಮೊದಲ ಮಹಿಳಾ ಪ್ರಧಾನಿ ಆ ಜಿಯಾವುರ್ ರೆಹಮಾನ್ ಅವರ ಪತ್ನಿ ಹಾಗೇನೆ ಬಿಎನ್ಪಿ ಅಧ್ಯಕ್ಷೆ ಆಗಿದ್ದಂತ ಖಾಲಿದಾ ಜಿಯಾ ಅವರ ನಿಧನ ಆಗಿದೆ. ಎಂಬತ್ತು ವರ್ಷದ ಅವರು ಆ ಪಕ್ಷವನ್ನ ಮುನ್ನಡೆಸಿದ್ರು ಮತ್ತು ಮಿಲಿಟರಿ ಆಡಳಿತದ ಸರ್ವಾಧಿಕಾರಿಯ ಜೊತೆಗೆ ಅವರು ನಿರಂತರವಾದಂತಹ ಹೋರಾಟವನ್ನ ನಡೆಸಿ ಆ ಅದಕ್ಕೂ ಕೂಡ ಖ್ಯಾತಿಯನ್ನ ಪಡ್ಕೊಂಡಿದ್ರು. ಪಕ್ಷವನ್ನ ಮುನ್ನಡೆಸಿದ್ರು. ಕೌಟುಂಬಿಕ ಚೌಕಟ್ಟು ಮತ್ತು ಪತಿಯ ಸಾವಿನ ನಂತರ ಅನಿವಾರ್ಯವಾಗಿ ರಾಜಕೀಯಕ್ಕೆ ಬಂದ ಖಾಲಿದಾ ಜಿಯಾ ಅವರು ತಾವು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನ ತೊಂಬತ್ತರ ದಶಕದಲ್ಲಿ, ಎರಡ್ ಸಾವಿರನೇ ದಶಕದಲ್ಲಿ ಅವರು ಸಾಬೀತುಪಡಿಸಿದ್ರು. ಹೀಗೆ ರಾಜಕೀಯಕ್ಕೆ ಬಂದ ಅವರು ಬಿಎನ್ಪಿ ಪಕ್ಷವನ್ನ ಕಟ್ಟಿ ಅಂದ್ರೆ ಮುನ್ನಡೆಸಿದ್ದು ಮತ್ತು ಪಕ್ಷವನ್ನ ಹೆಚ್ಚು ಸಂಘಟನೆ ಮಾಡಿದ್ದು ಅತ್ಯಂತ ಕ್ರಿಯಾತ್ಮಕವಾಗಿತ್ತು. ಆದ್ರೆ ಈ ಸಂದರ್ಭದಲ್ಲಿನೇ ಇನ್ನೋರ್ವ ಮಹಿಳಾ ನಾಯಕಿ ಶೇಖ್ ಹಸೀನಾ ಮತ್ತು ಖಾಲಿದಾ ಜಿಯಾ ಅವರ ವೈಯಕ್ತಿಕ ಹೋರಾಟ ಮತ್ತು ವೈಯಕ್ತಿಕ ರಾಜಕೀಯ ಪರಾಕಾಷ್ಠೆಯನ್ನ ತಲುಪಿತ್ತು. ಒಬ್ಬರು ಅಧಿಕಾರದಲ್ಲಿದ್ರೆ ಇನ್ನೊಬ್ರು ಅವರನ್ನ ಜೈಲಿಗೆ ಕಳಿಸುವುದು ಈ ತರವಾಗಿ ನಡೆದಿತ್ತು. ಅದೇ ರೀತಿಯಾಗಿ ಶೇಖ್ ಹಸೀನಾ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಒಂದು ಅನಾಥಾಶ್ರಮದ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಕಾರಣವನ್ನ ಕೊಟ್ಟು ಈ ಖಲೀದಾ ಜಿಯಾ ಅವರನ್ನ ಸೆರೆವಾಸಕ್ಕೆ ತಳ್ಳಲಾಗಿತ್ತು. ಅವರಿಗೆ ಆರೋಗ್ಯ ಸಮಸ್ಯೆ ಇತ್ತು. ಬೇರೆ ದೇಶಗಳಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅಲ್ಲಿನ ಸರ್ಕಾರ, ಶೇಖ್ ಹಸೀನಾ ಸರ್ಕಾರ ಅನುಮತಿಸಲಿಲ್ಲ. ಈ ಎಲ್ಲ ಕಾರಣಕ್ಕಾಗಿ ಅವರಿಗೆ ಅಂದ್ರೆ ನಿರಂತರವಾಗಿ ಅವರಿಬ್ಬರ ನಡುವೆ ವೈಯಕ್ತಿಕವಾದ ಹೋರಾಟ, ಈ ವೈಯಕ್ತಿಕ ಹೋರಾಟ ಮತ್ತು ರಾಜಕೀಯ ಕೆಸರುಚಾಟ ಮೇಲಾಟಕ್ಕೆ ಇಡೀ ಬಾಂಗ್ಲಾದೇಶದ ಸಾಮಾನ್ಯ ಜನ ಬಹಳ ದೊಡ್ಡ ಬೆಲೆಯನ್ನೇ ತೆತ್ತಿದ್ದಾರೆ. ಈಗ ಒಬ್ಬರು ನಿಧನ ಆಗಿದ್ದಾರೆ, ಖಲೀದಾ ಜಿಯಾ ಅವರು. ಇನ್ನೊಬ್ಬರು ಅಲ್ಲಿಂದ ಪರಾರಿಯಾಗಿದ್ದಾರೆ, ದೇಶಭ್ರಷ್ಟರಾಗಿ ಪಲಾಯನ ಆಗಿ ಭಾರತದಲ್ಲಿ ಅವರು ನೆಲೆಯನ್ನ ಕಂಡುಕೊಂಡಿದ್ದಾರೆ. ಇದರ ನಡುವೆನೆ ಈಗ ಮೃತಪಟ್ಟಿರುವಂತಹ ಖಲೀದಾ ಜಿಯಾ ಅವರ ಪುತ್ರ ಮೊನ್ನೆ ಕಳೆದೆರಡು ದಿನಗಳ ಹಿಂದೆ ಹದಿನೇಳು ವರ್ಷಗಳ ಸೆರೆವಾಸದ ನಂತರ, ಅಂತಂದ್ರೆ ವನವಾಸ ಅಂತ ಕರಿಬಹುದು, ಸೆರೆವಾಸ ಅಲ್ಲ ವನವಾಸ, ಅವರು ಬೇರೆ ದೇಶಕ್ಕೆ ಅವರನ್ನ ಗಡಿಪಾರ್ ಮಾಡಲಾಗಿತ್ತು. ಅವರೀಗ ವಾಪಸ್ಸು ಬಾಂಗ್ಲಾದೇಶಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಖಲೀದಾ ಜಿಯಾ ಅವರ ನಿಧನ ಆಗಿರೋದು. ಫೆಬ್ರವರಿಯಲ್ಲಿ ಬಾಂಗ್ಲಾದೇಶದಲ್ಲಿ ಹೊಸ ಸರ್ಕಾರ ರಚನೆ ಆಗೋದಕ್ಕೆ ಚುನಾವಣೆಗಳು ನಡೀತಾ ಇದೆ. ಈ ಚುನಾವಣೆ ಮೇಲೆ ನೇರವಾದ ಪರಿಣಾಮವನ್ನ, ಒಂದು ಅನುಕಂಪವನ್ನ ಬಿಎನ್ಪಿ ಪಕ್ಷಕ್ಕೆ ತರಬಹುದು ಅಂತ ನಿರೀಕ್ಷೆ ಮಾಡ್ಲಾಗ್ತಾ ಇದೆ. ಆದ್ರೆ ಈ ತರದ ಆಗತ್ತಾ ಗೊತ್ತಿಲ್ಲ, ನಾವು ಕಾದ್ ನೋಡ್ಬೇಕಾಗತ್ತೆ. ಒಂದ್ ವೇಳೆ ಏನಾದ್ರೂ ಇದು ಅನುಕಂಪವಾಗಿ ಬದಲಾದ್ರೆ ತಾರಿಕ್ ರೆಹಮಾನ್, ಜಿಯಾ ರೆಹಮಾನ್ ಅವರ ಪುತ್ರ ತಾರಿಕ್ ರೆಹಮಾನ್ ಅವರು ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಅವರು ದೇಶಕ್ಕೆ ಮರಳಿದ ಸಂದರ್ಭದಲ್ಲಿ ನೀಡಿರುವ ಸಂದೇಶ ಏನಂದ್ರೆ, ಬಾಂಗ್ಲಾದೇಶ ಮುಸ್ಲಿಮರಿಗೆ, ಕ್ರಿಶ್ಚಿಯನ್ನರಿಗೆ, ಹಿಂದೂಗಳಿಗೆ, ಪಾರ್ಸಿಗಳಿಗೆ, ಬೌದ್ಧರಿಗೆ ಎಲ್ರಿಗೂ ಸೇರಿದ್ದು, ಎಲ್ರೂ ಇಲ್ಲಿ ಬದುಕುವ ಹಕ್ಕನ್ನ ಪಡ್ಕೊಂಡಿದ್ದಾರೆ ಅಂತ. ಆದ್ರೆ ಬಾಂಗ್ಲಾ ನಮ್ಮ ನೆರೆಯ ಬಾಂಗ್ಲಾದಲ್ಲಿ ನಡೀತಿರೋ ರಾಜಕೀಯ ಬೆಳವಣಿಗೆಗಳು ಮತ್ತು ಅಲ್ಲಿನ ಕ್ಷೋಭೆ ಏನಿದೆ ಅದು ಭಾರತಕ್ಕೆ ಒಳ್ಳೆಯ ಬೆಳವಣಿಗೆ ಅಂತೂ ಅಲ್ಲ. ಮುಂದೆ ಯಾವ ಸರ್ಕಾರ ಬರುತ್ತೆ ಅನ್ನೋದ್ರ ಮೇಲೂ ಕೂಡ ಭಾರತ ಮತ್ತು ಬಾಂಗ್ಲಾದ ಸಂಬಂಧಗಳು ನಿಂತಿದೆ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದಿಂದ ವಿಭಜನೆಯಾಗಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಸ್ವತಂತ್ರ ದೇಶ ಆದ ಬಾಂಗ್ಲಾ ಅಲ್ಲಿಂದ ಇಲ್ಲಿ ತನಕ ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನೇ ಹೊಂದ್ಕೊಂಡು ಬಂದಿತ್ತು. ಆದ್ರೆ ಇತ್ತೀಚೆಗೆ ನಡೆದಂತ ಕೆಲವು ಘಟನೆಗಳು ಭಾರತ ಮತ್ತು ಬಾಂಗ್ಲಾದ ಸಂಬಂಧಗಳು ಹದಗೆಡುವಂತೆ ಮಾಡಿದೆ. ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಭಾರತ ಕೂಡ ಉತ್ಸುಕವಾಗಿದೆ ಸಂಬಂಧವನ್ನ ಸರಿಪಡಿಸ್ಕೊಳ್ಬೇಕು ಅಂತ. ಆದ್ರೆ ಈಗಿನ ಅಲ್ಲಿನ ಮಧ್ಯಂತರ ಸರ್ಕಾರವಾಗ್ಲಿ, ವಿದ್ಯಾರ್ಥಿ ಸಂಘಟನೆಗಳಾಗ್ಲಿ ಭಾರತ ವಿರೋಧಿ ನಿಲುವನ್ನೇ ತಳೆದಿರೋದ್ರಿಂದ ಅಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳು ಅತ್ಯಂತ ಸಂಕಷ್ಟವನ್ನ ಅನುಭವಿಸಬೇಕಾಗಿದೆ. ಆದ್ರೆ ಇದಕ್ಕೆ ನೇರವಾದ ಜವಾಬ್ದಾರಿ ಅಲ್ಲಿನ ಸರ್ಕಾರವೇ ಆಗತ್ತೆ. ನಾವು ಹಿಂದೆನೂ ಹೇಳಿದ್ವಿ, ಯಾವುದೇ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ತೊಂದರೆಗಳಾಗ್ತಿದೆ, ಅವ್ರ ಮೇಲೆ ದೌರ್ಜನ್ಯ ಆಗ್ತಿದೆ, ಆ ಅಥವಾ ಹತ್ಯೆ ಆಗ್ತಿದೆ ಅಂತಂದ್ರೆ ಅದಕ್ಕೆ ನೇರವಾದ ಜವಾಬ್ದಾರಿ ಅಲ್ಲಿನ ಸರ್ಕಾರ. ಅಲ್ಲಿನ ಸರ್ಕಾರ ಅದಕ್ಕೆ ಪರೋಕ್ಷವಾಗಿ ಸಹಮತಿಸದೆ ಸಹಕರಿಸದೇ ಇದ್ರೆ ಅಲ್ಪಸಂಖ್ಯಾತರು ಸುರಕ್ಷಿತವಾಗಿರ್ತಾರೆ. ಅದು ಭಾರತದಲ್ಲಿ ಆಗಿರ್ಲಿ, ಭಾರತದಲ್ಲಿ ಇಲ್ಲಿ ಅಲ್ಪಸಂಖ್ಯಾತರಾಗಿರುವ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ನರ ಸ್ಥಿತಿ ಕೂಡ ಅದೇ ಇದೆ. ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಸ್ಥಿತಿ ಆಗಿದೆ. ಪಾಕಿಸ್ತಾನದಲ್ಲೂ ಕೂಡ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಸ್ಥಿತಿ ಇದೇ ರೀತಿಯಾಗಿದೆ. ಅಲ್ಲಿನ ಬಾಂಗ್ಲಾ ಸರ್ಕಾರದ ಮೇಲೆ ಇಲ್ಲಿನ ಬಿಜೆಪಿ ನಾಯಕರುಗಳು ಹೇಳಿಕೆಗಳನ್ನ ನಾವು ಬಾಂಗ್ಲಾದಲ್ಲಿ ನುಗ್ಗಿ ಹೊಡಿತೀವಿ, ಗಾಜಾ ತರ ನರಮೇಧ ಮಾಡ್ಬೇಕು, ಈ ತರದೆಲ್ಲ ಹೇಳಿಕೆ ಕೊಡೋಕ್ಕಿಂತ ಮುಂಚೆ ಅಲ್ಲಿನ ಸರ್ಕಾರದ ಮೇಲೆ ರಾಜತಾಂತ್ರಿಕ ಒತ್ತಡವನ್ನ ಹೇರ್ಬೇಕು. ಅಲ್ಲಿ ಅಲ್ಪಸಂಖ್ಯಾತರಾಗಿರುವ ಹಿಂದೂಗಳ ಭದ್ರತೆಯನ್ನ ಖಾತ್ರಿ ಪಡಿಸ್ಕೊಳ್ಬೇಕು. ಆ ಜವಾಬ್ದಾರಿ ಭಾರತ ಸರ್ಕಾರದ ಮೇಲಿದೆ ಮತ್ತು ಅದು ಡಿಪ್ಲೊಮ್ಯಾಟ್ಗಳು ಮಾಡ್ಬೇಕದನ್ನ ರಾಜತಾಂತ್ರಿಕ ಒತ್ತಡವನ್ನ ಹೇಳ್ಬೇಕು. ರಾಜಕೀಯ ನಾಯಕರು ಬಂದು ಇಲ್ಲಿ ದ್ವೇಷ ಭಾಷಣವನ್ನ ಮಾಡೋದಲ್ಲ. ಅಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ಇದೆ, ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ನಡೀತಾ ಇದೆ. ಅಲ್ಲಿ ಬಿಜೆಪಿ ನಾಯಕ ಮತ್ತು ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಆ ತರದ ಒಂದು ಬಾ ಪ್ರಚೋದನಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಪ್ರಚೋದನಾತ್ಮಕ ಹೇಳಿಕೆಗಳು ಬಾಂಗ್ಲಾದಲ್ಲಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಇನ್ನಷ್ಟು ಹಿಂಸೆಗೆ ಕಾರಣವಾಗತ್ತೆ ಹೊರತು ಅವರು ನೆಮ್ಮದಿಯಿಂದ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸುರಕ್ಷಿತವಾಗಿ ನೆಮ್ಮದಿಯಿಂದ ಇರಬೇಕು ಅಂತಂದ್ರೆ ಭಾರತ ಸರ್ಕಾರ ಅಧಿಕೃತವಾಗಿ ರಾಜತಾಂತ್ರಿಕ ಒತ್ತಡವನ್ನ ಹೇರ್ಬೇಕು. ಅದನ್ನ ಮಾಡತ್ತಾ ನೋಡ್ಬೇಕು, ಕಾದ್ ನೋಡ್ಬೇಕು. ಒಟ್ಟಾರೆಯಾಗಿ ಅಲ್ಲಿನ ಹಿಂದೂ ಅಂದ್ರೆ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದೌರ್ಜನ್ಯ ಕಡಿಮೆ ಆಗ್ತಾ ಇಲ್ಲ. ಖಾಲಿದಾ ಜಿಯಾ ಅವರ ನಿಧನ ಮುಂಬರುವ ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ.